Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತು ನಾನು ಹೀರೆಕಾಯಿಯ ತಂಬುಳಿ ಅಂದರೆ ಹಸಿ ಮಾಡೋದು ಹೇಗೆ ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ತೇನೆ. ಈಗ ಕುದಿಯುವ ನೀರಿಗೆ ಹೆಚ್ಚಿದಂಥ ಹೀರೆಕಾಯಿನ ಹಾಕುವ. ಕುದೀತಾ ಇದೆ, ಬೇಯ್ತಾ ಇದೆ. ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾನು ಜೀರಿಗೆ, ಇಂಗು, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ನೀವು ಹೆಣ್ಮಕ್ಳು ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲ ತಂಬುಳಿಗೂ ಬರುತ್ತೆ ಇದು. ಪದೇ ಪದೇ ಮತ್ತೆ ನೀವು ಒಗ್ಗರಣೆ ಮಾಡೋ ಅವಶ್ಯಕತೆ ಇರಲ್ಲ. ಒಂದು ಸ್ವಲ್ಪ ಬಿಸಿ ಮಾಡಿದರೆ ಆಗೋಯ್ತು. ಈಗ ನಾ ಹೇಳೋದಿಷ್ಟೇ, ಸಿಕ್ಸ್ ಸಿಕ್ಸ್ ಅನ್ನುವಂತಹ ಒಂದು ಇಂಗಿನ ಡಬ್ಬಿನೇ ಸಿಗುತ್ತೆ ಹೆಣ್ಮಕ್ಳಿಗೆ. ಈ ರೀತಿ ಒಂದು ತಂದಿಟ್ಕೊಂಬಿಟ್ರೆ ನಿಮಗೆ ವರ್ಷ ತನಕನೂ ಬರುತ್ತೆ, ಉಪಯೋಗ ಆಗುತ್ತೆ ಎಲ್ಲದಕ್ಕೂ ಅಂತ ಹೇಳೋದಕ್ಕೆ ಬಯಸ್ತೇನೆ. ನಾನು ಇದನ್ನು ಉಪಯೋಗಿಸ್ತಾ ಇದ್ದೇನೆ, ಹೆಣ್ಮಕ್ಳು ನೀವು ಉಪಯೋಗಿಸ್ಕೊಳ್ಳಿ. ಅಲ್ಲೇ ಅದಕ್ಕೆ ಹಿಂಗೆ ಹಾಕಿದ್ದೇನೆ, ಸ್ವಲ್ಪ ಬಿಸಿ ಮಾಡಿದರೆ ಆಯಿತು. ಅದಕ್ಕೊಂಚೂರು ಸಾಸಿವೆ ಕೂಡ ಹಾಕುವ. ಒಗ್ಗರಣೆ ಆಗ್ತಾಯಿದೆ. ನಾವೆಲ್ಲ ಬಯಲುಸೀಮೆ ಹೆಣ್ಮಕ್ಳು ಈ ಮಲೆನಾಡಿಗೆ ಬಂದಮೇಲೆ ಒಂದು ಜೀರಿಗೆ, ಇಂಗು, ಕೊಬ್ಬರಿ ಇಂದು ಇಷ್ಟೆಲ್ಲ ಅಡುಗೆ ಮಾಡ್ತಾರ ಅಂತ ನಂಗೆ ಭಾಳ ಆಶ್ಚರ್ಯ ಆಗೋಯ್ತು. ಇಷ್ಟು ರುಚಿಯಾಗಂತ ಐದು ನಿಮಿಷದಲ್ಲೇ ಆಗೋಗುತ್ತೆ ಒಂದು ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಟ್ರೆ. ಇಷ್ಟೆಲ್ಲ ರುಚಿಕಟ್ಟಾದಂಥ ಅಡುಗೆ ಇಷ್ಟು ಚೆನ್ನಾಗಿ ಮಾಡ್ತಾರೆ ಐದು ನಿಮಿಷದಲ್ಲೇ ಅನ್ನೋದು ನಂಗೆ ಭಾರಿ ಆಶ್ಚರ್ಯಕರವಾಯಿತು. ಹಾಗಾಗಿ ನಾ ಕಲ್ತಂಥ ಎಲ್ಲ ವಿದ್ಯೆಗಳು ನಮ್ಮ ಹೆಣ್ಮಕ್ಳು ಕಲ್ತ್ಕೊಳ್ಳಿ ಅಂತ ನಾನು ಬಯಸ್ತೇನೆ. ಬೆಂದಿದೆ. ಬೆಂದಿದ ಮಿಶ್ರಣಕ್ಕೆ ಒಂದು ಸ್ವಲ್ಪ ಕಾಯನ್ನು ಕೂಡ ಆ್ಯಡ್ ಮಾಡುವ. ಯಾವಾಗಲೂ ತಂಬಳಿಗೆ ಕಾಯನ್ನು ರುಬ್ಬಿ ಹಾಕಬೇಕು. ಒಣ ಕೊಬ್ಬರಿನಾರ ಹಾಕ್ರಿ, ಇಲ್ಲ ಹಸಿ ಕೊಬ್ಬರಿನಾರ ಹಾಕ್ರಿ. ಅದು ನಿಮ್ಮ ಮನೇಲಿ ಏನಿದೆಯೋ ಅದನ್ನೇ ಯೂಸ್ ಮಾಡ್ಬೋದು. ಸ್ವಲ್ಪ ಕಾಯಿ ಬೇಕೇ ಬೇಕಾಗುತ್ತೆ. ಇನ್ನು ರುಬ್ಬಿದಂಥ ಕಾಯಿ ಇದಕ್ಕೆ ಒಗ್ಗರಣೆ ಹಾಕ್ತೇನೆ. ಆಯಿತಾ ನೋಡಿ, ಒಗ್ಗರಣೆ ಹಾಕಿ ಜೀರಿಗೆ ಒಗ್ಗರಣೆ, ಸ್ವಲ್ಪ ಹಾಲು, ಅಂದರೆ ಹಾಲು ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ಮಧುರ ಮಧುರ ರುಚಿ ಬರುತ್ತೆ. ಹಾಲು ಹಾಕ್ತಾ ಇದ್ದೇನೆ. ಸ್ವಲ್ಪ ಮಜ್ಜಿಗೆ ಹಾಕ್ತೇನೆ, ಇಲ್ಲ ಮೊಸರಾರ ಹಾಕ್ಬೋದು, ನಿಮ್ಮ ಮನೋ ಇಚ್ಛೆಗೆ ಬಿಟ್ಟಿದ್ದದು. ಸ್ವಲ್ಪ ಮೊಸರು ಇಲ್ಲ ಮಜ್ಜಿಗೆನಾರ ಹಾಕಿ ನೋಡಿ ಎಷ್ಟು ಆಗೋಯ್ತು ನೋಡಿ ಹಲ್ವಾ. ನಾಲ್ಕು ಜನ ಆರಾಮಾಗಿ ಊಟ ಮಾಡ್ಬೋದು ಬಿಸಿ ಬಿಸಿ ಅನ್ನಕ್ಕೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೇಲ್ಗಡೆಯಿಂದ. ಈಗ ನಾವು ಕೈಯಾಡಿಸ್ಬಿಟ್ರೆ ಆಗೋಯ್ತು. ರುಚಿಯಾದ ಹೀರೆಕಾಯಿ ತಂಬುಳಿ ತಯಾರಾಗತ್ತೆ. ಬಿಸಿ ಬಿಸಿ ಅನ್ನಕ್ಕಂತೆ ತುಂಬ ತುಂಬಾ ಚೆನ್ನಾಗಿರುತ್ತೆ ಇದು ತಂಬುಳಿ. ಐದು ನಿಮಿಷ ತಯಾರಾಯಿತು, ಹೌದಾ? ಇದರಲ್ಲಿ ಜೀರಿಗೆ ಇದೆ, ಇಂಗಿದೆ, ಆಮೇಲೆ ಬಾಯಿ ಅರುಚಿಯಾದಾಗ ಈ ರೀತಿ ಮಾಡ್ಕೊಂಡು ತಿನ್ನಿ. ಇಲ್ಲಿ ಜೀರಿಗೆ, ಇಂಗು ಜೀರ್ಣಕಾರಿ, ಇಲ್ಲಿ ಹಾಲಿದೆ, ಮೊಸರಿದೆ, ಇವೆಲ್ಲವೂ ತಂಪುದಾಯಕ. ನಮ್ಮ ಬಾಯಿ ಬಾಯಿ ಅರುಚಿ ಆಗುವುದೇ ಉಷ್ಣತೆ ಹೆಚ್ಚಾದಾಗ. ಉಷ್ಣತೆ ಹೆಚ್ಚಾದಾಗ ಬ ಸಾಂಬಾರು, ಮಸಾಲೆ ಯುಕ್ತ ಸಾಂಬಾರುಗಳನ್ನು ನಾವು ಬಿಟ್ಟು ಬಿಟ್ಟು ಈ ರೀತಿಯಾದಂಥ ಮಲೆನಾಡಿನ ಹಸಿ ತಂಬುಳಿಗಳನ್ನ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ.
ಒಂದು ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಚೆನ್ನಾಗಿ ಆಗುತ್ತೆ. ಯಾಕಂದರೆ ಎಲ್ಲವೂ ಕೂಡ ಆರೋಗ್ಯಕ್ಕೆ ಪೂರಕವಾದಂತಹ ವಸ್ತುಗಳನ್ನೇ ನಾವು ಹಾಕಿರ್ತೀವಿ ಅಲ್ವಾ? ಹಾಗಾಗಿ ನಾವು ಕ ಮಸಾಲೆನ ಭಾಳ ತಿನ್ನಲೇಬಾರ್ದು, ಕಡಿಮೆ ಕಡಿಮೆ ತಿಂದರೆ ನಮ್ಮ ಆರೋಗ್ಯಕ್ಕೂ ಕೂಡ ಚೆನ್ನಾಗಾಗುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ ನಾನು ಹೇಳೋದಕ್ಕೆ ಬಯಸ್ತೇನೆ. ಈ ರೀತಿ ನಾನು ಬಹುಶಃ ತಂಬುಳಿಯನ್ನು ಬಿಟ್ಟಿರಲಾರೇನೇನೋ ಅನ್ನೋಷ್ಟು ನನಗೂ ಈ ತಂಬುಳಿಗೂ ಒಂದು ನಂಟು ಹತ್ತಿಬಿಟ್ಟಿದೆ ಅಂತ. ಯಾಕಂದರೆ ನಾವು ಬರೀ ಸಾಂಬಾರು ತಿಂದವರು, ಸಾರು ಸಾಂಬಾರು, ಈ ರೀತಿಯಾದ ತಂಬುಳಿಗಳು ನನಗೆ ಭಾಳ ಆಶ್ಚರ್ಯ ಆಗೋಯ್ತು, ಇಷ್ಟು ರುಚಿಯಾಗಿ ಮಾಡ್ತಾರೆ ಐದು ನಿಮಿಷದಲ್ಲಿ ಅಂತ. ಹಾಗಾಗಿ ನಾನು ನಾನು ತಂಬುಳಿ ಬಿಟ್ಟಿರಲಾರನೇನೋ ಅನ್ನುವಷ್ಟು ನನಗೂ ತಂಬುಳಿಗೂ ಅವಿನಾಭಾವವಾದಂಥ ಒಂದು ಸಂಬಂಧ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮಾಡಿ, ನಿಮ್ಮನೆ ಹೆಣ್ಮಕ್ಳು ನಿಮ್ಮನೆ ಮಕ್ಕಳಿಗೂ ನೀವು ಮಾಡಾಕಿ ಆರೋಗ್ಯಪೂರ್ಣವಾದಂತಹ ಜೀವನ ಮಾಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತೇನೆ. ಭಾಳ ಈಸಿಯಾಗಿದೆ, ಮಾಡಿ. ಬಿಸಿ ಬಿಸಿ ಅನ್ನಕ್ಕೆ ಹಾಗೆ ತಿನ್ನೋಕ್ಕೂ ತುಂಬಾ ರುಚಿಯಾಗಿರುತ್ತೆ. Thank you so much. ತುಂಬ ತುಂಬ ರುಚಿ ಇದೆ, ನಾನು ತಿಂದು ನೋಡಿದ್ದೇನೆ. Thank you so much.